ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ ಸೋಮವಾರ ಆತಂಕಕಾರಿ ಘಟನೆಯೊಂದು ನಡೆದಿದೆ. ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ವಕೀಲರೊಬ್ಬರು ಶೂ ಎಸೆಯೋಕೆ ಯತ್ನಿಸಿದ ಘಟನೆ ಇದೀಗ ದೇಶಾದ್ಯಂತ ಭಾರೀ ಸದ್ದು ಮಾಡ್ತಿದೆ. ಈ ಘಟನೆ ನ್ಯಾಯಮೂರ್ತಿ BR Gavai ಅವರ ಹಿಂದಿನ ಒಂದು ಹೇಳಿಕೆಗೆ ಸಂಬಂಧಿಸಿದೆ ಎನ್ನಲಾಗಿದೆ. ನ್ಯಾಯಮೂರ್ತಿ BR Gavai ನೇತೃತ್ವದ ಪೀಠ ವಕೀಲರಿಂದ ಪ್ರಕರಣಗಳ ಪ್ರಸ್ತಾಪ ಕೇಳ್ತಿದ್ದಾಗ ಈ ನಾಟಕೀಯ ಘಟನೆ ಸಂಭವಿಸಿದೆ. ಬಾರ್ ಅಂಡ್ ಬೆಂಚ್ ವರದಿ ಪ್ರಕಾರ ವಕೀಲರ ಸಮವಸ್ತ್ರದಲ್ಲಿದ್ದ ವ್ಯಕ್ತಿ ನ್ಯಾಯಪೀಠದ ಕಡೆಗೆ ನುಗ್ಗಿ ತಮ್ಮ ಕಾಲಿನ ಶೂ ಅನ್ನು ತೆಗೆದು ನ್ಯಾಯಮೂರ್ತಿಗಳ ಮೇಲೆ ಎಸೆಯೋಕೆ ಯತ್ನಿಸಿದ್ದ. ಆತನ ಬಳಿ ಒಂದು ಬ್ಯಾಗ್ ಮತ್ತು ಕಾಗದಗಳ ಕಟ್ಟಿತ್ತು. ನ್ಯಾಯಾಲಯದಲ್ಲಿ ಹಾಜರಿದ್ದ ಭದ್ರತಾ ಸಿಬ್ಬಂದಿ ತಕ್ಷಣ ಮಧ್ಯಪ್ರವೇಶಿಸಿ ಆ ವಕೀಲನನ್ನ ತಡೆದು ನ್ಯಾಯಾಲಯದಿಂದ ಹೊರಗೆ ಕರೆದೊಯ್ದರು. ಆತನನ್ನ ಹೊರಗೆ ಕರೆದೊಯ್ಯುವಾಗ ಆ ವಕೀಲ ಸನಾತನ್ ಕಾ ಅಪಮಾನ್ ನಹಿ ಸಹೇಗಾ ಹಿಂದೂಸ್ತಾನ್, ಅಂದ್ರೆ ಸನಾತನದ ಅಪಮಾನವನ್ನ ಹಿಂದೂಸ್ತಾನ ಸಹಿಸೋದಿಲ್ಲ ಅಂತ ಜೋರಾಗಿ ಘೋಷಣೆ ಕೂಗಿದ್ದಾನೆ. ನಂತರ ಆ ವಕೀಲ ಸಿಜೆಐ ಗವಾಯಿ ಜೊತೆ ಪೀಠದಲ್ಲಿದ್ದ ನ್ಯಾಯಮೂರ್ತಿ ಕೆ ವಿನೋದ್ ಚಂದ್ರನ್ ಅವರ ಬಳಿ ಕ್ಷಮೆ ಯಾಚಿಸಿದ್ದು, ತನ್ನ ವರ್ತನೆ ಕೇವಲ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಮಾತ್ರವಾಗಿತ್ತು ಅಂತ ಸ್ಪಷ್ಟಪಡಿಸಿದ್ದಾನೆ. ನ್ಯಾಯಾಲಯದ ಕಲಾಪದ ವೇಳೆನೇ ನಡೆದ ಇಂತಹ ಗಂಭೀರ ಪ್ರಕರಣದ ನಡುವೇನೂ ಸಿಜೆಐ ಗವಾಯಿ ಅವರು ವಿಚಲಿತರಾಗದೆ, ಇದಕ್ಕೆಲ್ಲ ನೀವು ವಿಚಲಿತರಾಗಬೇಡಿ, ನಾವು ವಿಚಲಿತರಾಗಿಲ್ಲ, ಇಂತಹ ಘಟನೆಗಳು ನನ್ನ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ ಅಂತ ಹೇಳಿ ವಿಚಾರಣೆಯನ್ನ ಮುಂದುವರೆಸಿದ್ರು. Supreme Court advocate on record association ಈ ಘಟನೆಯನ್ನ ಖಂಡಿಸಿದೆ ಮತ್ತು ಆ ವಕೀಲನ ವಿರುದ್ಧ ಸ್ವಯಂ ಪ್ರೇರಿತ ನ್ಯಾಯಾಂಗ ನಿಂದನೆ ಕ್ರಮಕ್ಕೆ ಆಗ್ರಹಿಸಿದೆ. ಇತ್ತೀಚೆಗೆ ಖಜುರಾಹೋ ವಿಷ್ಣು ವಿಗ್ರಹ ಪ್ರಕರಣದ ವಿಚಾರಣೆ ವೇಳೆ ಸಿಜೆಐ ಗವಾಯಿ ನೀಡಿದ್ದ ಹೇಳಿಕೆನೇ ವಕೀಲನ ಈ ದ್ವೇಷಕ್ಕೆ ಕಾರಣ ಅಂತ ವರದಿಯಾಗಿದೆ. ವಿಷ್ಣು ವಿಗ್ರಹ ಪ್ರಕರಣದ ವಿಚಾರಣೆ ವೇಳೆ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಹೇಳಿದ್ದೇನು ಅಂತ ನೋಡೋದಾದ್ರೆ, ಮಧ್ಯಪ್ರದೇಶದ ಖಜುರಾಹೋದಲ್ಲಿರುವ ಜವರಿ ದೇವಾಲಯದ ಆವರಣದಲ್ಲಿರುವ 7 ಅಡಿ ಎತ್ತರದ ಶಿರಚ್ಛೇದಿತ ವಿಷ್ಣು ವಿಗ್ರಹವನ್ನ ಪುನಃಸ್ಥಾಪಿಸುವಂತೆ ಕೋರಿ ರಾಕೇಶ್ ದಲಾಲ್ ಅನ್ನೋರು ಅರ್ಜಿಯನ್ನ ಸಲ್ಲಿಸಿದ್ರು. ವಿಗ್ರಹ ಮೊಘಲರ ಆಕ್ರಮಣದ ಸಮಯದಲ್ಲಿ ವಿರೂಪಗೊಂಡಿತ್ತು ಅಂತ ಅರ್ಜಿದಾರರು ಹೇಳ್ಕೊಂಡಿದ್ರು. ಖಜುರಾಹೋ ಒಂದು ಪುರಾತತ್ವ ಸ್ಥಳ ಆಗಿರೋದ್ರಿಂದ ವಿಗ್ರಹದ ಮರುಸ್ಥಾಪನೆಗೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಅನುಮತಿ ಅಗತ್ಯವಿದೆ ಅಂತ ಎಎಸ್ಐ ನಿಯಮಗಳು ಮರುಸ್ಥಾಪನೆಗೆ ವಿರುದ್ಧವಾಗಿವೆ ಅಂತ ನ್ಯಾಯಾಲಯ ಅಭಿಪ್ರಾಯಪಟ್ಟಿತ್ತು. ಅರ್ಜಿಯನ್ನ ವಜಾಗೊಳಿಸುವಾಗ ಸಿಜೆಐ ಗವಾಯಿ ಅವರು ಅರ್ಜಿದಾರರಿಗೆ, ಈಗ ಹೋಗಿ ದೇವರನ್ನೇ ಏನಾದ್ರೂ ಮಾಡೋಕೆ ಕೇಳಿ, ನೀವು ವಿಷ್ಣುವಿನ ಪರಮ ಭಕ್ತ ಅಂತ ಹೇಳ್ತೀರಿ, ಹಾಗಿದ್ರೆ ಈಗ ಹೋಗಿ ಪ್ರಾರ್ಥಿಸಿ ಮತ್ತು ಸ್ವಲ್ಪ ಧ್ಯಾನ ಮಾಡಿ ಅಂತ ಹೇಳಿದ್ರು ಅಂತ ವರದಿಯಾಗಿದೆ. ಈ ಹೇಳಿಕೆ ತಕ್ಷಣವೇ ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಯಿತು ಮತ್ತು ಸಿಜೆಐ ಅವರು ಹಿಂದೂ ಧರ್ಮದ ಭಾವನೆಗಳನ್ನ ಗೌರವಿಸಿಲ್ಲ ಅನ್ನೋ ಟೀಕೆ ವ್ಯಕ್ತವಾಗಿತ್ತು. ವಿವಾದದ ಹಿನ್ನೆಲೆಯಲ್ಲಿ ಸಿಜೆಐ ಗವಾಯಿ ಅವರು ಬಳಿಕ ನ್ಯಾಯಾಲಯದಲ್ಲಿ ತಮ್ಮ ಹೇಳಿಕೆಯನ್ನ ಸ್ಪಷ್ಟಪಡಿಸಿದ್ರು. ಯಾರೋ ನನಗೆ ನನ್ನ ಹೇಳಿಕೆಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ತಪ್ಪಾಗಿ ಚಿತ್ರಿಸಲಾಗಿದೆ ಅಂತ ಹೇಳಿದ್ರು. ನಾನು ಎಲ್ಲಾ ಧರ್ಮಗಳನ್ನ ಗೌರವಿಸ್ತೇನೆ, ಈ ವಿಷಯಗಳು ನನ್ನ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತ ಹೇಳಿದ್ರು. ಸೋಮವಾರದ ಈ ಘಟನೆಯನ್ನ ಹಿರಿಯ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಖಂಡಿಸಿದ್ದಾರೆ. ಇಂತಹ ವರ್ತನೆ ಸಂಪೂರ್ಣವಾಗಿ ಅಕ್ಷಮ್ಯ. ನ್ಯಾಯಾಲಯದ ಪ್ರಕ್ರಿಯೆಗಳ ಸಮಯದಲ್ಲಿ ವಿಷ್ಣು ವಿಗ್ರಹದ ಬಗ್ಗೆ ಸಿಜೆಐ ಮಾಡಿದ ಟೀಕೆಗಳು ಈ ರೀತಿಯ ಹಿಂಸಾತ್ಮಕ ನಡವಳಿಕೆಗೆ ಪ್ರಚೋದನೆ ನೀಡ್ತಿದ್ರೆ ಅದು ನಿಜಕ್ಕೂ ತೀವ್ರ ಆತಂಕಕಾರಿ ವಿಷಯ. ದುಃಖಕರ ಏನು ಅಂತಂದ್ರೆ, ಜಾತಿ ದ್ವೇಷ ಮತ್ತು ಧಾರ್ಮಿಕ ಅಸಹಿಷ್ಣುತೆಯ ಸಂಸ್ಕೃತಿ ಸಾಮಾನ್ಯವಾಗ್ತಿದೆ ಮತ್ತು ಸಾಮಾಜಿಕ ಮಾಧ್ಯಮಗಳು ಹಾಗೂ ವಿಷಕಾರಿ ಟಿವಿ ಚರ್ಚೆಗಳು ಕೂಡ ಇದಕ್ಕೆ ಕುಮ್ಮಕ್ಕು ನೀಡ್ತಾ ಹಿಂಸೆಯನ್ನ ಹೆಚ್ಚಿಸ್ತಿವೆ ಅಂತ ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ನ್ಯಾಯಮೂರ್ತಿಗಳ ಇಂತಹ ಮಾತುಗಳು ನ್ಯಾಯಾಂಗ ದಾಖಲೆಯ ಭಾಗವಾಗಿರದೇ ಇದ್ರೂ ಅವು ತಕ್ಷಣಕ್ಕೆ ಸಾರ್ವಜನಿಕ ಚರ್ಚೆಯ ಕೇಂದ್ರ ಬಿಂದುವಾಗತೊಡಗಿವೆ. ವಿಚಾರಣೆ ಸಂದರ್ಭದಲ್ಲಿ ದೇಶದ ಮುಖ್ಯ ನ್ಯಾಯಾಧೀಶರ ಹೇಳಿಕೆಯೊಂದು ನ್ಯಾಯಾಲಯದ ಒಳಗೆ ಇಂತಹ ದುಷ್ಕೃತ್ಯಕ್ಕೆ ಪ್ರೇರಣೆ ನೀಡಿರೋದು ಅತ್ಯಂತ ಆತಂಕಕಾರಿ ಬೆಳವಣಿಗೆಯಾಗಿದೆ. ನ್ಯಾಯಮೂರ್ತಿ BR Gavai ಅವರು ಭಾರತದ ಎರಡನೇ ದಲಿತ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಾರೆ. ಅವರ ಹೇಳಿಕೆಯೊಂದಕ್ಕೆ ಹೀಗೆ ಪ್ರತಿಕ್ರಿಯಿಸೋದು ತೀರಾ ಆಘಾತಕಾರಿಯಾಗಿದೆ. ನ್ಯಾಯಮೂರ್ತಿ ಗವಾಯಿ ಅವರ ತಾಯಿ ಹಾಗೂ ಸಾಮಾಜಿಕ ಹೋರಾಟಗಾರ್ತಿ ಕಮಲಾ ತಾಯಿ ಗವಾಯಿ ಅವರನ್ನ ಇತ್ತೀಚೆಗೆ RSS ತನ್ನ 100ನೇ ವರ್ಷದ ಸಮಾವೇಶಕ್ಕೆ ಅತಿಥಿಯಾಗಿ ಆಹ್ವಾನಿಸಿತ್ತು. ಆದರೆ ಅವರು ಆ ಸಮಾವೇಶದಲ್ಲಿ ಭಾಗವಹಿಸಿರಲಿಲ್ಲ. ಈ ದೇಶದಲ್ಲಿ ಅಸಹಿಷ್ಣುತೆ ಅದ್ಯಾವ ಮಟ್ಟದಲ್ಲಿ ಹೆಚ್ಚುತ್ತಾನೆ ಹೋಗ್ತಿದೆ ಅನ್ನೋದಕ್ಕೆ ಸೋಮವಾರ ಈ ದೇಶದ ಪರಮೋಚ್ಚ ನ್ಯಾಯಾಲಯದಲ್ಲಿ ನಡೆದ ಘಟನೆ ಅತ್ಯುತ್ತಮ ನಿದರ್ಶನ ಆಗಿದೆ. ಈ ದೇಶದ ನ್ಯಾಯಾಂಗದ ಅತ್ಯುನ್ನತ ಸ್ಥಾನದಲ್ಲಿರುವ ದಲಿತನ ಬಗ್ಗೆ ಇಲ್ಲಿನ ಸನಾತನಿಗಳಿಗೆ ಇಷ್ಟೊಂದು ಅಸಹನೆ ಇದೆ ಅಂತಾದ್ರೆ ತಳಮಟ್ಟದಲ್ಲಿ ಯಾವುದಾದ್ರೂ ಹಳ್ಳಿಯಲ್ಲಿರುವ ಒಬ್ಬ ದಲಿತ ಎಂತಹ ಸ್ಥಿತಿಯನ್ನು ಎದುರಿಸ್ತಿರಬಹುದು ಅಂತ ಸುಲಭವಾಗಿ ಊಹೆ ಮಾಡಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.